ನ್ಯೂಸ್ಗೆ ಸ್ವಾಗತ ಇಂದು ಕೋಲಾರದ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ವಿರೋಧ ಪಕ್ಷದ ನಾಯಕರಾದ ಸನ್ಮಾನ್ಯ ಶ್ರೀ ಆರ್ ಅಶೋಕ್ ಮತ್ತು ಮಾಜಿ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿರವರು ರವರು ನೇತೃತ್ವದಲ್ಲಿ ಸಂವಿಧಾನದ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಹೂಮಾಲೆಯನ್ನು ಹಾಕುವುದರ ಮೂಲಕ ಕಾಂಗ್ರೆಸ್ ಸರ್ಕಾರದ ವೈಫಲ್ಯವನ್ನು ಖಂಡಿಸಿ ಬೃಹತ್ ಪ್ರತಿಭಟನೆ ಅಂಬೇಡ್ಕರ್ ವೃತ್ತದಿಂದ ಮೇಕೆ ಸರ್ಕಲ್ ವೃತ್ತದವರೆಗೆ ಪ್ರತಿಭಟನೆಯಲ್ಲಿ ಭಾಗವಹಿಸಿದ ಕಾಂಗ್ರೆಸ್ ವೈಫಲ್ಯದ ವಿರುದ್ಧ ಮಾತನಾಡಲಾಯಿತು ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರು ಡಾಕ್ಟರ್ ವೇಣುಗೋಪಾಲ್ ಮಾಜಿ ಶಾಸಕರಾದ ಮಂಜುನಾಥ್ ಗೌಡ ವರ್ತೂರ್ ಪ್ರಕಾಶ್ ವೆಂಕಟ ವೈ ವೆಂಕಟಮುನಿಯಪ್ಪ ಎಂ ನಾರಾಯಣಸ್ವಾಮಿ ಲೋಕಸಭಾ ಕ್ಷೇತ್ರದ ಎಲ್ಲ ತಾಲೂಕಿನ ಬಿಜೆಪಿ ಮುಖಂಡರು ಪಕ್ಷದ ಕಾರ್ಯಕರ್ತರು ಹಾಗೂ ಮತ್ತಿತರರು ಮುಖಂಡರು ಉಪಸ್ಥಿತರು ಭಾಗವಹಿಸಿದರು ವಿಜಯ ನ್ಯೂಸ್ ಚಿಂತಾಮಣಿ ಹೋರಾಟ ಮಾಡ್ತಾ ಇದ್ರೆ ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಮೋದಿ ಅವ್ರನ್ನ ಕೇಳಕ್ಕೆ ಅವ್ರಿಗೆ ಧೈರ್ಯ ಇಲ್ಲ ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತ ನಾವು ಮೋದಿ ನಾಯಕರಿಗೆ ಕೇಳಬೇಕು ಸರ್ಕಾರ ಬದುಕಿದ್ರೆ ಕರ್ನಾಟಕದಲ್ಲಿ ಸರ್ಕಾರ ಬದುಕಿದ್ರೆ ನೀವು ಜನಗಳು ಕರ್ನಾಟಕ ನೀವು ಬದುಕಿದ್ರೆ ನೀವು ಹಣ ಬಿಡುಗಡೆ ಮಾಡ್ಬೇಕಾಯ್ತು ನಿಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಹತ್ತು ವರ್ಷದಲ್ಲಿ ನೀವು ಬಿಡುಗಡೆ ಮಾಡಿರೋದು ಮೂರು ಸಾವಿರ ಕೋಟಿ ಎಲ್ಲಿಗೆ ಬರ ಪರಿಹಾರಕ್ಕೆ ಮತ್ತು ಫ್ಲಡ್ಗೆ ಮೋದಿಯವರು ಹನ್ನೆರಡು ಸಾವಿರ ಕೋಟಿ ಬಿಡುಗಡೆ ಮಾಡಿದ್ದಾರೆ ಅಂದ್ರೆ ನಾಲ್ಕು ಪಟ್ಟು ಜಾಸ್ತಿ ಬಿಡುಗಡೆ ಮಾಡಿದ್ದಾರೆ ಯಾರ ಕೇಳ್ಬೇಕ್ರಿ ಕಾಂಗ್ರೆಸ್ ಅವ್ರು ನಿಮ್ಮನ್ನ ನಾವು ಕೇಳಬೇಕು ಮೋದಿ ಹನ್ನೆರಡು ಸಾವಿರ ಕೋಟಿ ಕೊಟ್ರಲ್ಲ ಬರ ಮತ್ತು ಫ್ಲಡ್ಗೆ ನೀವು ಮೂರು ಸಾವಿರ ಕೋಟಿ ಕೊಟ್ಟಿದ್ದೀರಲ್ಲ ಕಾಂಗ್ರೆಸ್ ಇದ್ದಾಗ ಹತ್ತು ವರ್ಷ ನಿಮ್ಗ್ ನಾಚಕೆ ಆಗಲ್ರಿ ಕೇಳಕನ್ರೀಕ್ಷಿ ನಿಮ್ ಕಾಂಗ್ರೆಸ್ ಸರ್ಕಾರ ಹತ್ತು ವರ್ಷ ಆಯ್ತು ಮನಮೋಹನ್ ಸಿಂಗ್ ಹತ್ತು ವರ್ಷ ಪ್ರಧಾನಮಂತ್ರಿ ಎಷ್ಟು ಹಣ ಬಿಡುಗಡೆ ಮಾಡಿದ್ದಾರೆ ಹೇಳಿ ರೈಲ್ವೆಗೆ ಎಷ್ಟು ಹಣ ಬಿಡುಗಡೆ ಮಾಡಿದ್ದಾರೆ ರೋಡ್ ಟ್ರಾನ್ಸ್ಪೋರ್ಟ್ ಹಣ ಬಿಡುಗಡೆ ಮಾಡಿದ್ದಾರೆ ರೈತರಿಗೆ ಎಷ್ಟು ಹಣ ಬಿಡುಗಡೆ ಮಾಡಿದ್ದಾರೆ ಮೋದಿ ಅವರು ವರ್ಷಕ್ಕೆ ಪ್ರತಿ ರೈತನ್ ಆರ್ ಆರ್ ಸಾವಿರ ಕೊಡ್ತಾ ಇದ್ರಲ್ರಿ ಆರ್ ಸಾವಿರ ಕೊಡ್ತಾ ಇದ್ರೆ ಆರ್ ಆರ್ ಸಾವಿರ ಕೊಡ್ತಾ ಇದ್ದಾರೆ ಆಮೇಲೆ ಮಾನ್ಯ ಬೊಮ್ಮಾಯಿಯವರು ಯಡಿಯೂರಪ್ಪನವರು ಅದಕ್ಕೆ ನಾಲ್ಕು ಸಾವಿರ ಕೊಟ್ಟರು ಸೇರಿಸಿ ನಿಮ್ ಯೋಗ್ಯತೆಗೆ ಗತಿ ಇಲ್ದಿಲ್ಲ ನಾಲ್ಕು ಸಾವಿರನು ಕಿತ್ಕೊಂಡ್ಬಿಟ್ರಲ್ರಿ ರೈತರು ಕೊಟ್ಟಿದ್ದು ಮೋದಿ ಕೊಟ್ಟಿದ್ನೇ ಕಿತ್ಕೊಂಡವರು ಯಡಿಯೂರಪ್ಪ ಕೊಟ್ಟಿದ್ದು ಬೊಮ್ಮಾಯಿ ಕೊಟ್ಟಿದ್ದೇ ಕಿತ್ಕೊಂಡವರು ನಿಮ್ ಮೋದಿನ ಕೇಳಕ್ ಯೋಗ್ಯ ನಿಮಗೆ ನಾಚಿಕೆ ಆಗ್ಬೇಕು ನಾನು ಸವಾಲು ಹಾಕ್ತೀನಿ ನಿಮ್ಮ ಮನಮೋಹನ್ ಸಿಂಗ್ ಇದ್ದಾಗ ಹತ್ತು ವರ್ಷ ಎಷ್ಟು ಹಣ ಕರ್ನಾಟಕಕ್ಕೆ ಬಂದಿದೆ ಎಲ್ಲ ಇಲಾಖೆಯಲ್ಲೂ ನರೇಂದ್ರ ಇದ್ದಾಗ ಎಷ್ಟು ಹಣ ಬಂದಿದೆ ನಾನು ಚಾಲೆಂಜ್ ಮಾಡ್ತೀನಿ ನಾಲ್ಕು ಪಟ್ಟು ಜಾಸ್ತಿ ಬಂದೈತೆ ನಾಲ್ಕು ಪಟ್ಟು ಜಾಸ್ತಿ ಬಂದೈತೆ ಯಾರು ಮೋಸ ಮಾಡೋರೇ ಕಾಂಗ್ರೆಸ್ ಅವ್ರು ಮೋಸ ಮಾಡಿರೋದು ಕಾಂಗ್ರೆಸ್ ಅವರು ಈ ದೇಶವನ್ನ ಲೂಟಿ ಮಾಡಿರೋ ಪಾರ್ಟಿ ನರೇಂದ್ರ ಮೋದಿ ಮೇಲೆ ಒಂದೇ ಒಂದು ಅಲಿಗೇಷನ್ ಇಲ್ಲ ನರೇಂದ್ರ ಮೋದಿ ಅವರ ಮೇಲೆ ಒಂದೇ ಒಂದು ಅಲಿಗೇಷನ್ ಇಲ್ಲ ಇವತ್ತು ಮಂಡ್ಯದಲ್ಲಿ ನೆನ್ನೆನೂ ಕೂಡ ನಾನು ಹೋದಾಗ ಲಾಠಿ ಚಾರ್ಜ್ ಮಾಡಿದ್ರು ಭಯ ಬಿತ್ತು ಬಿಡಿದ್ದಾರೆ ರಾಮನ್ ಕಂಡ್ರೆ ಬಹಳ ಫ್ಲೆಕ್ಸ್ಗಳು ಕೀಳೋದು ರಾತ್ರ ರಾತ್ರಿ ಕೀಳೋದು ಅರ್ಧ ಹಾಕೋದು ಇವೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರ ಕೈಲಿ ಈ ಸರ್ಕಾರ ಮಾಡಿಸ್ತಾ ಇದೆ ಇವತ್ತು ಲಾಠಿ ಚಾರ್ಜ್ ಮಾಡಿರೋದ್ದು ಖಂಡನೀಯ ಏನ್ ತಪ್ಪು ಮಾಡಿದ್ದಾರೆ ಅವರು ನ್ಯಾಯ ಕೇಳ್ತಾ ಇದಾರೆ ನ್ಯಾಯ ಕೇಳ್ತಾ ಇದಾರೆ ಆ ಕಂಬ ಹಾಕಿದ್ರು ಏನ್ರಿ ನಿಮ್ ತಾತನ ಮನೆ ದುಡ್ಡು ಅದು ಯಾರ್ದ್ರಿ ದುಡ್ಡು ಸರ್ಕಾರದ ದುಡ್ಡು ಜನ ಮೂವತ್ತೆರಡು ಹಳ್ಳಿ ಜನ ನೂರು ರೂಪಾಯಿ ಕಲೆಕ್ಟ್ ಮಾಡಿ ಆ ಕಂಬ ನೂರ ಎಂಟು ಅಡಿ ಕಂಬ ನಿಲ್ಸಿರೋದು ನಿಮ್ಮ ಅಲ್ಲ ನಿಮ್ಗೆ ಏನ್ ಅಧಿಕಾರ ಇದೆ ಹನುಮಂತನ ಧ್ವಜ ಕೆಳಕ್ಕೆ ಏನ್ ಅಧಿಕಾರ ಇದೆ ಪರ್ಮಿಷನ್ ತಗೊಂಡಿದ್ದಾರೆ ಮೂರ್ ತಿಂಗಳಿಂದನೇ ಅಲ್ಲಿ ಹನುಮಂತನ ಬಾವುಟ ಆರಿಸೋಕೆ ಪರ್ಮಿಷನ್ ತಗೊಂಡಿದ್ದಾರೆ ಕಳೆದ ಹದಿನೈದು ಇಪ್ಪತ್ತು ವರ್ಷದಿಂದನೂ ಕೂಡ ಅಲ್ಲಿ ಹನುಮಂತನ ಬಾವುಟಾನೇ ಆರ್ತಾ ಇದ್ದಿದ್ದು ಅದ ಹದಿನೈದು ಅಡಿ ಬಾವುಟ ಇತ್ತು ಅದನ್ನ ನೂರ ಎಂಟು ಅಡಿ ಮಾಡಿದ್ದಾರೆ ಅಷ್ಟೇ ರಾಮದೇವರ ಮುಂದೆ ರಾಮ್ ದೇವಸ್ಥಾನ ಇದೆಯಲ್ಲ ಅಲ್ಲಿಂದ ಮೂವತ್ತು ಮೀಟರ್ ಹತ್ರನೇ ಇರೋದು ರಾಮ್ ದೇವಸ್ಥಾನ ಇದೆ ದೊಡ್ಡದು ಪುರಾತನವಾದ ಇನ್ನೂರು ಮುನ್ನೂರು ವರ್ಷ ಹಿಂದೆ ಕ ಪುರಾತನವಾದಂಥ ದೇವಸ್ಥಾನ ಅದು ಅದ್ರ ಮುಂದೆ ಇರೋದು ಈ ಬಾವುಟ ಅದ್ರ ಮುಂದೆ ಇನ್ನಾರರಿಗೆ ಕಟ್ಟಬೇಕು ಏಕಾಏಕಿ ರಾಷ್ಟ್ರಧ್ವಜ ಆರ್ ಮಾಡ್ತಿರಲ್ಲ ರಾಷ್ಟ್ರಧ್ವಜಕ್ಕೆ ಒಂದು ಗೌರವ ಬೇಡಲ್ರಿ ರಾಷ್ಟ್ರಧ್ವಜ ಹಾರಿಸ್ಬೇಕಾದ್ರೆ ಆಗಸ್ಟ್ ಹದಿನೈದು ಜನವರಿ ಇಪ್ಪತ್ತಾರು ಏನಾರ ಸಂಭ್ರಮ ಇದ್ದರೆ ಅದನ್ನು ಮಾಡಬೇಕು ಮಧ್ಯಾಹ್ನ ಮೂರು ಗಂಟೆಗೆ ಕಾಲಿಗೆ ಶೂ ಹಾಕೊತೀರ ಚಪ್ಪಲಿ ಹಾಕಂತೀರ ಅದಕ್ಕೆ ಒಂದು ಗೌರವ ಹೂವು ಕಟ್ಟಬೇಕು ಅದಕ್ಕೆ ಹೂವು ಕಟ್ಟಿ ಅದು ಮೇಲೆ ಎಳ್ದಾಗ ಹೂವು ಎಲ್ಲ ಕೆಳಗಡೆ ಬಿಡಬೇಕು ಆಮೇಲೆ ಸಂಗೀತ ರಾಷ್ಟ್ರ ಗೀತೆಯನ್ನು ಗೀತೆಯು ಏನು ಇಲ್ಲ ರೀ ಹನುಮಂತನ ಧ್ವಜ ತೆಗಿಬೇಕು ಅದಕ್ಕೋಸ್ಕರ ರಾಷ್ಟ್ರ ಧ್ವಜವನ್ನ ಉಪಯೋಗ ಮಾಡ್ಕೊಂಡ್ರಲ್ಲ ನಿಮ್ಗೆ ನಿಮ್ಗೆ ನಾಚಿಕೆ ಇದೆಯನ್ರಿ ಕಾನೂನೇನ ಗೊತ್ತಿದೆಯಾ ನಿಮ್ಗೆ ಅವಮಾನ ಮಾಡಿದೀರ ರಾಷ್ಟ್ರ ಧ್ವಜಕ್ಕೂ ಅವಮಾನ ಮಾಡಿದೀರ ಹನುಮನ ಧ್ವಜನೂ ಕಿತ್ತು ಕಿತ್ತು ಬಿಸಾಕಿದ್ದೀರಾ ನೀವು ಜನಗಳ ಜನಗಳು ಮುಂದೆನೆ ನೀವು ಚಿತ್ಮಿಸಿ ಹಾಕಿದ್ರೆ ಅನುಮಾನಾರ್ಜ್ ಜನ ನಿಮ್ಗೆ ಆ ಶಾಪ ತಟ್ಟೆ ತಟ್ಟು ಒಬ್ಬ ವಿರೋಧ ಪಕ್ಷದ ನಾಯಕ ಪ್ರತಿಭಟನೆ ಮಾಡಿ ನಾವು ನಿನ್ನೆನೆ ಫೋನ್ ಮಾಡಿ ಹೇಳಿದೀನಿ ನಾನೇ ಸ್ವತಃ ಫೋನ್ ಮಾಡಿ ಹೇಳಿದೀನ್ರಿ ಅವ್ರಿಗೆ ನಾನು ಬರ್ತಾ ಇದ್ದೀನಿ ನೀವು ಮನವಿ ಸ್ವೀಕಾರ ಮಾಡ್ಬೇಕು ಬರ್ತೀನಿ ಅಂತ ಹೇಳಿದ್ರು ಎಷ್ಟು ದುರಾಂಕಾರದಿಂದ ಈ ಸರ್ಕಾರ ಬಹಳ ದಿನ ಇರಲ್ಲ ಈ ಅಧಿಕಾರಿಯಾಗಿದ್ದೀಯ ಹುಷಾರಾಗಿರ್ಬೇಕು ಈಗ ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಮಾಡ್ಕೊಂಡು ಇಲ್ಲೇ ಇದ್ದಾರೆ ಆಫೀಸಲ್ಲೇ ಕೂತಿದ್ರು ಸ್ವಿಚ್ ಆಫ್ ಮಾಡ್ಕೊಂಡು ಇಂಥ ದುರಾಂಕಾರದ ಅಧಿಕಾರಿಗಳು ಇಡೀ ರಾಜ್ಯದಲ್ಲಿ ತಲೆ ಎತ್ತಿದ್ದಾರೆ ಇಡೀ ರಾಜ್ಯ ಇದ್ರ ವಿರುದ್ಧ ಹೋರಾಟವನ್ನು ನಾವು ಮಾಡ್ತೀವಿ ಈಗಾಗಲೇ ನಮ್ಮ ಎಂ ಪಿ ಅವರು ನಮ್ಮ ಎಲ್ಲ ಎಕ್ಸ್ ಎಮ್ ಎಲ್ ಎರು ಕೊಟ್ಟಿದ್ದಾರೆ ಅದನ್ನು ಪರಿಶೀಲನೆ ಮಾಡ್ತಾ ಇದ್ದೀರಿ ಇಲ್ಲಿರುವಂತ ಸರ್ಕಾರಿ ಜಮೀನೆಲ್ಲ ಕೂಡ ಅಕ್ರಮವಾಗಿ ಬೋರ್ಡ್ಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ ಅಂತ ನನಗೂ ಕೂಡ ಮನವಿ ಬಂದಿದೆ ಅರ್ಜಿ ಬಂದಿದೆ ಅದರ ಕಡೆ ಪರಿಶೀಲನೆ ಮಾಡ್ತಾ ಇದ್ದೀರಿ ಎಲ್ಲೆಲ್ಲಿ ಈ ತರ ಹಿಂದೂಗಳ ಭೂಮಿಯನ್ನ ಕಬಳಿಸ್ತಾ ಇದ್ದಾರೆ ಅದರ ವಿರುದ್ಧನೂ ಕೂಡ ಹೋರಾಟ ಮಾಡ್ತೀರಿ ಅದ್ರ ಪರಿಶೀಲನೆ ಮಾಡ್ತಾ ಇದ್ದೀರಿ ಯಾವ ಜಾಗ ಎಲ್ಲೆಲ್ಲಿ ಎಷ್ಟೆಷ್ಟು ಅಂತ ದಾಖಲೆಗಳು ಸರಿಯಾಗಿ ಮೇಲೆ ಅದಕ್ಕೂ ಮತ್ತೆ ಬಂದು ಹೋರಾಟವನ್ನು ಮಾಡಿ